Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅರಣ್ಯ ಇಲಾಖೆಯ ಇಟ್ಟಿದ್ದಂಥ ಬೋನಿಗೆ ಬಿದ್ದಂಥ ಚಿರತೆ, ಕೆಲ ತಿಂಗಳಿಂದ ಆತಂಕವನ್ನು ಸೃಷ್ಟಿಸಿದ್ದಂಥ ಚಿರತೆಯನ್ನು ಸೆರೆ ಹಿಡಿಯಲಾಗಿದೆ. ಎಮ್ಮೆದೊಡ್ಡಿ ಭಾಗದಲ್ಲಿ ಕಾಣಿಸ್ಕೊಳ್ತಾ ಇದ್ದಂಥ ಚಿರತೆ, ಬೋನಿಗೆ ಬಿದ್ದಿರುವಂಥ 8 ವರ್ಷದ ಗಂಡು ಚಿರತೆ. ಚಿರತೆ ಸೆರೆಯಿಂದಾಗಿ ನಿಟ್ಟುಸಿರು ಬಿಟ್ಟಿದ್ದಾರೆ ಜನ. ಬಹಳ ದಿನಗಳಿಂದ ಕಾಟ ಕೊಡ್ತಾ ಇತ್ತಂತೆ. ಜನರಲ್ಲಿ ಒಂದು ಆತಂಕ ಅನ್ನೋದಿತ್ತು. ಅರಣ್ಯ ಇಲಾಖೆಯವರು ಕೇಳ್ಕೊಳ್ತಾ ಇದ್ರು, ದಯವಿಟ್ಟು ಸೆರೆ ಹಿಡೀರಿ, ಸೆರೆ ಹಿಡೀರಿ ಅಂತ. ಫೈನಲಿ ಇದೀಗ ಬೋನಿಗೆ ಬಿದ್ದಿದೆ 8 ವರ್ಷದ ಗಂಡು ಚಿರತೆ ಅನ್ನೋದು ಗೊತ್ತಾಗ್ತಾ ಇದೆ. ಇದರಿಂದ ಜನರಿಗೆ, ಆ ಭಾಗದ ಜನರಿಗೆ ಸ್ವಲ್ಪ ಮಟ್ಟಿಗೆ ನಿಟ್ಟುಸಿರು, ಯಾವುದೋ ಒಂದು ಚಿರತೆ ಓಡಾಡ್ತಾ ಇತ್ತಲ್ಲ ಅದೇ ಅನ್ಸುತ್ತೆ ಇದು ಅಂತ ನಿಟ್ಟುಸಿರು ಬಿಡ್ತಾ ಇದೆ.
ಸಿಕ್ಬಿಟ್ರೆ ನಿನ್ ಕೈಗೆ ಅರ್ಧ ಊರ್ ಬಾಗ್ಲು ಮಾಡ್ತೀಯಲ್ವೇ ನೋಡಿದೆ.
ಚಿರತೆ ಮರಿ ಚಿರತೆ ಇಸಿಯೋ ಹೆಂಗೆ?